ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಪಾರ್ಸಲ್ ಬಂದಿದೆ, ಅದು ಯಾವುದು ಏನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಇದು ಎರಡನೇ ಸಾರಿ ತರಿಸ್ತಾ ಇದ್ದೀನಿ ನಾನು. ಸೊ ಬನ್ನಿ, ಅದೇ ನೋಡಿ ಒಂದು ಸನ್ಸ್ಕ್ರೀನ್ ಲೋಷನ್ನು. ನನಗಂತೂ ಇದು ಬೆಸ್ಟ್ ಅಂತಲೇ ಅನ್ನಿಸ್ತು, ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಎರಡನೇ ಸಾರಿ ತರಿಸ್ತಾ ಇದ್ದೀನಿ ಸ್ನೇಹಿತರೆ ನಾನು. ನೋಡಿ, ವಿಟಮಿನ್ ಸಿ ಒಂದು ಲೈಟ್ನಿಂಗ್ ಸನ್ಸ್ಕ್ರೀನ್ ಅಂತ ಹೇಳ್ಬೋದು. ನ್ಯೂಟ್ರಿ ಗ್ಲೋ ಅವರ ಒಂದು ಸನ್ಸ್ಕ್ರೀನ್ ಇದು. ಕ್ರೀಮು ಸ್ಟ್ರೆಚರಲ್ಲಿದೆ ಕ್ರೀಮ್ ಇದು. ಇದು ಬಂದುಬಿಟ್ಟು ಒಂದು ಡಾರ್ಕ್ ಸ್ಪಾಟ್ಸ್ ರಿಮೂವ್ ಆಗಿರ್ಬೋದು, ಅಥವಾ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಡಾರ್ಕ್ ಸ್ಪಾಟ್ಸ್ ರೇಡಿಯನ್ಸ್ ಅಂತಂದು ಹೇಳ್ಬಿಟ್ಟು. ಆಮೇಲೆ ಒಂದು tan removal sunscreen lotion, tan removal ಅಂತಂದು ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಆಮೇಲೆ ಇದು ಒಂದು ಪಿಗ್ಮೆಂಟೇಷನ್ ಇರುವಂಥವ್ರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಬಿಸಿಲಿಗೆ ಹೋಗೋವಂಥವರಿಗೆ ಇದಂತೂ ತುಂಬಾ ಒಂದು ಯೂಸ್ ಆಗುತ್ತೆ. ನೋಡಿ, ಇದೊಂದು ಪ್ಯಾರಾಬಿನ್ ಫ್ರೀ, ನೋ ಪ್ಯಾರಾಬಿನ್ ಇದೆ. ಆಮೇಲೆ S P F fifty P A plus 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 ಅಂತ ಇದೆ ನೋಡಿ. ಇದು ಎಸ್ ಪಿ ಎಫ್ ಫಿಫ್ಟಿ ಇದೆ, P A plus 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 ಅಂತ ಇದೆ. ಇದು ಕಾಣಿಸ್ತಾ ಇದೆ ಅಲ್ವಾ, ನ್ಯೂಟ್ರಿ ಗ್ಲೋ ಅವ್ರದ್ದೊಂದು. ಇದ್ರದ್ದು ಒಂದು ಆನ್ಲೈನಲ್ಲಿ ನಾನು ಸರ್ಚ್ ಮಾಡಿದಾಗ, ಏನಕ್ಕೆ ಸರ್ಚ್ ಮಾಡಿದೆ ಅಂತ ಹೇಳ್ತೀನಿ ನಾನು. ನನಗೆ ಇತ್ತೀಚೆಗೆ ಒಂದೂವರೆ ವರ್ಷದಿಂದ ನನಗೆ ಪಿಗ್ಮೆಂಟೇಷನ್ ಆಗಿದೆ. ನಾನು ಮುಂಚೆ ಎಲ್ಲ ಯೂಸ್ ಮಾಡ್ತಾ ಇರಲಿಲ್ಲ. ನೋಡಿ, ಇದರ ಪ್ರೈಸ್ ಬಂದುಬಿಟ್ಟು ಫೋರ್ ಟೂ ಫೈವ್ ಇದೆ, ಅಂದರೆ ನಾನ್ನೂರ ಇಪ್ಪತ್ತೈದು ರೂಪಾಯಿ ಇದೆ ಇದರ ಒಂದು ರಿಯಲ್ ಒಂದು ಪ್ರೈಸ್ ಬಂದುಬಿಟ್ಟು. ಆದರೆ ನನಗೆ ನಮಗೆ ಒಂದು ಎಷ್ಟು ಸಿಕ್ಕಿದೆ ಅಂತಂದು ಹೇಳ್ಬಿಟ್ಟು ನಾನು ಹೇಳ್ತೀನಿ, ನಾನು ನೆಕ್ಸ್ಟು ಹೇಳ್ತೀನಿ. ನಾನು ನಾನು ಮುಂಚೆ ಎಲ್ಲನೂ ಸಹ ಯೂಸ್ ಮಾಡ್ತಾ ಇರಲಿಲ್ಲ ಸನ್ಸ್ಕ್ರೀನನ್ನು. ಒಂದು ನನಗೆ ಇತ್ತೀಚೆಗೆ ಒಂದೂವರೆ ಒಂದು ವರ್ಷದಿಂದ ಪಿಗ್ಮೆಂಟೇಷನ್ ಆಗಿದೆ. ಸೊ ಆಗ ಒಂದು ಸ್ಕಿನ್ ಡಾಕ್ಟ್ರ್ ಹತ್ರ ಹೋದಾಗ ಅವರಂತೂ ಕಂಪಲ್ಸರಿ ಕೊಟ್ಟೇ ಕೊಡೋರು. I costly ಇದು. ಏನಂದರೆ ಒಂದು ಮಾಯ್ಶ್ಚರೈಸರ್ ಕ್ರೀಮು ಬೆಳಗ್ಗೆ ಟೈಮು, ಅದಾದಮೇಲೆ ಸನ್ಸ್ಕ್ರೀನು, ಅದಾದಮೇಲೆ ಒಂದು ಕ್ರೀಮು ಹಚ್ಚೋದಕ್ಕೆ ಈ ರೀತಿಯಲ್ಲಿ ಕೊಡೋರು. ನೈಟ್ ಒಂದು, ಬೆಳಗ್ಗೆ ಒಂದು ಈ ರೀತಿ ಕೊಡೋರು. ಅಪ್ಪ, ಅದು ಎಷ್ಟು ಕಾಸ್ಟ್ಲಿ ಅಂದರೆ ಇದಕ್ಕೂ ತ್ರಿಬಲ್ ರೇಟ್ ಇರೋ ಅಂಥವನ್ನೇ ಕಾಸ್ಟ್ಲಿ ಬರೆಯೋರು. ನಾನು ಸುಮಾರು ತೋರಿಸ್ದೆ ತೋರಿಸ್ದೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹಾಕಿದ್ನೇನೋ. ಆಮೇಲೆ ಬೇಡ, ಅದೇನೋ ಅಷ್ಟು ನನಗೆ ರಿಸಲ್ಟ್ ಅಷ್ಟು ಸಿಗಲಿಲ್ಲ, ಬೇಡ ಅಂತೇಳಿ ಬಿಟ್ಟೆ, ನಾನು ಹೋಗಲಿಲ್ಲ. ಸೊ ಅದಾದಮೇಲೆ ನನಗೆ ಗೊತ್ತಾಗಿದ್ದೇನು ಅಂದರೆ, ನಾವು ಮನೆಯಲ್ಲೇ ಇರಲಿ ಅಥವಾ ಹೊರ್ಗಡೆನೇ ಹೋಗಲಿ, ನಮಗೆ ಅದರಲ್ಲೂ ಪಿಗ್ಮೆಂಟೇಷನ್ ಇರೋರಿಗೆ ಇಲ್ಲದವರು ಅಷ್ಟೇ ಒಂದು ಸನ್ಸ್ಕ್ರೀನು ಕ್ರೀಮನ್ನು ಯೂಸ್ ಮಾಡಲೇಬೇಕು ಅಂತಂದು ಹೇಳ್ಬಿಟ್ಟು ನನಗೆ ಒಂದು ಪಾರ್ಲರಲ್ಲಿ ಹೇಳಿದರು. ಆಮೇಲೆ ನನಗೂ ಅನ್ನಿಸ್ತು, ಗೊತ್ತಾಯಿತು. ಹಾಗಾಗಿಬಿಟ್ಟು ನಾನು ಏನು ಮಾಡಿದೆ, ಒಂದು ಬೆಸ್ಟು ಒಂದು ಕಡಿಮೆ ಪ್ರೈಸಲ್ಲಿ ಯಾವುದಿದೆ ಅಂತ ನಾನು ಒಂದು ಸರ್ಚ್ ಮಾಡುವಾಗ ನನಗೆ ಇದು ಸಿಕ್ತು. ಇಷ್ಟು ಕಡಿಮೆ ಪ್ರೈಸಲ್ಲಿ ಇದೆಯಾ, ಯಾವ ರೀತಿ ಇರ್ಬೋದು ಅಂತ ನನಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು ಅಂತಲೇ ಹೇಳ್ಬೋದು. ಏಕೆ ಅಂದರೆ ಇಷ್ಟು ಕಡಿಮೆ ಪ್ರೈಸ್, ಯಾಕೆಂದರೆ ಮ ಡಾಕ್ಟ್ರು ಬರೀತಿದ್ದಿದ್ದೆಲ್ಲನೂ ಸಹ ತುಂಬ ಕಾಸ್ಟ್ಲಿ ಬರಿತಾಯಿದ್ರು. ಸೊ ಇಷ್ಟು ಕಡಿಮೆ ರೇಟಲ್ಲಿ ಇದೆಯಲ್ಲ, ಯಾವ ರೀತಿ ಇದೆ ನೋಡೋಣ ಅಂದ್ಬಿಟ್ಟು ತರಿಸಿದೆ. ಒಂದು ಹದಿನೈದು ದಿನ ಆಯಿತು ತರಿಸಿ ಒಂದ. ಇದು ಎರಡನೇದಿದು ನೋಡಿ, ಈ ರೀತಿಯಲ್ಲಿರುತ್ತೆ. ತುಂಬ ಚೆನ್ನಾಗಿ ಸ್ಮೆಲ್ಲು ಅಷ್ಟೇ ಮೈಲ್ಡಾಗಿ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಆಮೇಲೆ ಹಚ್ಚಿದಾಗಲೂ ಅಷ್ಟೇ ಒಂದು ರೀತಿ ಸ್ಟಿಕ್ಕಿ ಸ್ಟಿಕ್ಕಿ ಆಗೋದಿಲ್ಲ, ಹಾಗೇ ಅಬ್ಸರ್ವ್ ಆಗುತ್ತೆ, ತಕ್ಷಣಕ್ಕೆ ಅಬ್ಸರ್ವ್ ಆಗುತ್ತೆ. ಈ ರೀತಿಯಲ್ಲಿ ಹಚ್ಬಿಟ್ಟು ಅದರಲ್ಲಿ ಕೊಟ್ಟಿದ್ದಾರೆ. ಒಂದು ಸ್ವಲ್ಪ ಹಚ್ಚಿ ಜೆಂಟಲಿ ಮಸಾಜನ್ನು ಮಾಡಿ ಆಮೇಲೆ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ನಾವು ಹೊರಗಡೆ ಸನ್ಲೈಟ್ಗೆ ಹೋಗ್ಬೋದು ಅಂತಂದು ಹೇಳ್ಬಿಟ್ಟು ಇದರಲ್ಲಿ ಕೊಟ್ಟಿದ್ದಾರೆ. ಯಾವ ರೀತಿ ಯೂಸ್ ಮಾಡಬೇಕು ಏನು ಅನ್ನೋದನ್ನು ಇನ್ಸ್ಟ್ರಕ್ಷನ್ಸ್ ಎಲ್ಲನೂ ಸಹ ಇದರಲ್ಲಿ ಕೊಟ್ಟಿದ್ದಾರೆ. ನೋಡಿ, ಅಬ್ಸರ್ವ್ ಆಗಿ ಏನು ಸ್ಟಿಕ್ಕಿ ಸ್ಟಿಕ್ಕಿ ಥರ ಏನು ಸಹ ಅನಿಸೋದಿಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹದಿನೈದು ದಿನ ಆಯಿತು ಅಂದ್ನಲ್ವ ಯೂಸ್ ಮಾಡ್ತಾ ಇದ್ದೆ ನಾನು, ನನಗೆ ಚೆನ್ನಾಗಿ ಅನ್ನಿಸ್ತು. ನಾನು ತರಿಸಿದ ಮೇಲೆ ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನೋಡೋಣ ಯಾವ ರೀತಿ ಇದೆ ಇದು ರಿಸಲ್ಟ್ ನೋಡಿಬಿಟ್ಟು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಅಷ್ಟರೊಳಗಡೆ ನನ್ನ ಮಗ ಹಾಸ್ಟೆಲಲ್ಲಿ ಇದ್ದಾನೆ ಅಂತ ಹೇಳಿದೆ ನೋಡಿ, ಅವನು ಬಂದಿದ್ದ ಮೊನ್ನೆ ಅಂತ ಬಂದಿದ್ದ. ಅವನು ಇವತ್ತು ಹೋದ. ಅವನು ಹೋಗುವಾಗ ಇದನ್ನು ಅವನಿಗೆ ಕೊಟ್ಟು ಕಳಿಸ್ದೆ ನಾನು ಮನೇಲಿರೋವಂಥದ್ದನ್ನು, ನೀನು ಯೂಸ್ ಮಾಡು ಇದನ್ನು ಅಂತಂದು ಹೇಳ್ಬಿಟ್ಟು ಅವನಿಗೆ ಕಳಿಸಿದೆ. ಹಾಗಾಗಿ ನಾನು ಇದನ್ನು ಒಂದು ಫ್ಲಿಪ್ಕಾರ್ಟಲ್ಲೇ ಆರ್ಡರ್ ಮಾಡಿ ಮೂರು ದಿವಸ ಆಗಿತ್ತು, ಅದು ಇವತ್ತು ಬಂದಿದೆ. ಹಾಗಾಗಿ ಓಪನ್ ಮಾಡಬೇಕಲ್ಲ, ಅವನು ಇವತ್ತು ತೊಗೊಂಡು ಹೋದ. ಸೊ ಸರಿಯಾಗಿ ಇವತ್ತು ನನಗೆ ಸಿಕ್ತಿದ್ದು ಕೈ ಸಿ ಕೈಗೆ ಸಿಕ್ತು ಅಂತ ಹೇಳ್ಬೋದು. ಸಂಜೆ ಹಚ್ಚೋದಕ್ಕೆ ಡೈಲಿ ಟೂ ಟೈಮ್ಸ್ ಹಚ್ತೀನಿ ನಾನು. ಮುಖ ತೊಳೆದಿದ್ದಾದಮೇಲೆ ನಾನು ಫಸ್ಟು ಮಾಯಿಶ್ಚರೈಸರ್ನ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಈ ಒಂದು ಸನ್ಸ್ಕ್ರೀನನ್ನು ಹಚ್ತೀನಿ. ಬೇಕಾದರೆ ನೀವು ಇದು ಹಚ್ಚಿದ ಮೇಲೆ ಬೇರೆ ಕ್ರೀಮನ್ನು ಹಚ್ತೀವಿ ಅನ್ನೋದ್ರಿಂದ ಹಚ್ಬೋದು, ಇಲ್ಲಾಂದರೆ ಹಾಗೇನೂ ಸಹ ಬಿಡ್ಬೋದು. ಇದಾದಮೇಲೆ ಯಾವುದನ್ನು ಹಚ್ಚದೇ ಇದ್ರೂ ಬಿಡ್ಬೋದು. ಇಲ್ಲಪ್ಪ ಪೌಡ್ರ್ ಹಚ್ತೀವಿ ಅಂದರೂ ಹಚ್ಚೋರು ಹಚ್ಬೋದು, ಇಲ್ಲ ಬೇಡ ಅಂದರೆ ಬಿಡ್ಬೋದು, ಅಷ್ಟೇ ನಿಮ್ಮ ಇಷ್ಟ. ಆಮೇಲೆ ನಾನಂತೂ ಏನೂ ಹಚ್ಚಲ್ಲ, ಇದನ್ನ ಹಚ್ಚಿದ ಮೇಲೆ ಅಪ್ಲೈ ಮಾಡಿದ ಮೇಲೆ ಏನೂ ಹಚ್ಚೋದಕ್ಕೆ ಹೋಗೋದಿಲ್ಲ ಬೇರೆ ಕ್ರೀಮು ಏನನ್ನೂ ಸಹ. ಇದನ್ನ ಓಪನ್ ಮಾಡಬೇಕಾಯ್ತಲ್ಲ, ಹಾಗಾಗಿ ವೀಡಿಯೋ ಮಾಡಿದೆ ನಾನು, ಯಾರಿಗಾದರೂ ಯೂಸ್ ಆಗ್ಬೋದು ಅಂತ. ಇದು ಬಂದುಬಿಟ್ಟು ಇದರ ಪ್ರೈಸ್ ಬಂದುಬಿಟ್ಟು ನೂರ ಎಂಟು ರೂಪಾಯಿ ಇದೆ. ನಮಗೆಲ್ಲನೂ ಸಹ ಒಂದು ನಾವು ಮನೆಗೇ ನಾವು ಏನು ಕ್ಯಾಶ್ ಆನ್ ಡೆಲಿವರಿ ಮಾಡಿರೋದ್ರಿಂದ ಅದು ಪ್ಲ್ಯಾಟ್ಫಾರಮ್ ಫೀಸು ಅದು ಇದು ಅಂತಂದು ಹೇಳ್ಬಿಟ್ಟು ನೂರ ಇಪ್ಪತ್ತೆಂಟು ರೂಪಾಯಿ ನೂರ ಇಪ್ಪತ್ತೆಂಟು ರೂಪಾಯಿ ಆಯಿತು. ಸೊ ನೂರ ಮೂವತ್ತು ರೂಪಾಯಿ ಕೊಟ್ಟೆ ನಾನು, ಚೇಂಜ್ ಇಲ್ಲ ಅಂದ್ಬಿಟ್ಟು. ಸೊ ನೂರ ಮೂವತ್ತು ರೂಪಾಯಿಯಲ್ಲಿ ಒಂದು ಬೆಸ್ಟು, ಇಷ್ಟು ಕಡಿಮೆ ಪ್ರೈಸಲ್ಲಿ ನೂರು ಗ್ರಾಮ್ ಇದೆ ಇದು. ನೂರು ಗ್ರಾಮಿನ ಒಂದು ಈ sunscreen cream worth of the money ಅನ್ನಿಸ್ತು ನನಗೆ, ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿಬಿಟ್ಟು ತೊಗೋಬೋದು ಇದನ್ನು ಆರಾಮ್ಸೆ. ಅಷ್ಟೊಂದು ಐನೂರು ಆರುನೂರು ಎಂಟುನೂರು ರೂಪಾಯಿದ್ದೆಲ್ಲ ಸನ್ಸ್ಕ್ರೀನ್ ಕ್ರೀಮನ್ನು ಯೂಸ್ ಮಾಡಿದ್ದೀನಿ ನಾನು. ಅದನ್ನು ನೋಡಿದರೆ ಇದು ತುಂಬ ನನಗೆ ಚೆನ್ನಾಗಿ ಬೆಸ್ಟ್ ಅನ್ನಿಸ್ತು. ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬರೀ ಪಿಗ್ಮೆಂಟೇಷನ್ ಇರುವಂಥವರೇ ಅಲ್ಲ, ನಾರ್ಮಲ್ಲು ಎಲ್ಲನೂ ಅಂದರೆ ಎಲ್ಲ ಆಲ್ ಸ್ಕಿನ್ ಟೈಪಿಗೆ ಆಗುತ್ತೆ ಇದು. ಎಲ್ಲ ಡ್ರೈ ಸ್ಕಿನ್ ಆಗಿರ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಆಯ್ಲಿ ಸ್ಕಿನ್ನು, ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಆಗುತ್ತೆ. ಆಮೇಲೆ ಏನು ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಯೂಸ್ ಮಾಡ್ಬೋದು. ಬಿಸಿಲಿಗೆ ಹೋಗೋರು, ಹೊರಗಡೆ ಹೋಗೋರು ಯೂಸ್ ಮಾಡ್ಬೋದು, ಮನೆಯಲ್ಲಿರೋರು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಲೈಟ್ನಿಂಗ್ ಕ್ರೀಮ್ ಆಗಿರೋದ್ರಿಂದ ಇದು ಒಂದು, ಆಮೇಲೆ ಟ್ಯಾನ್ ರಿಮೂವ್ ಅನ್ನೋ ಅಂತ ಇರೋದ್ರಿಂದ ಒಂದು ಲೈಟ್ ಅನ್ನೋವಂಥದ್ದು ಒಂದು ಲೈಟ್ನಿಂಗ್ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಸ್ಕಿನ್ನು ನಾವು ಹಚ್ತಾ ಹಚ್ತಾ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಹಾಗಾಗಿಬಿಟ್ಟು ವೀಡಿಯೋನ ಶೇರ್ ಮಾಡಿದೆ. ನಿಮಗೆ ಯಾರಿಗಾದರೂ ಟ್ರೈ ಮಾಡಬೇಕು ಅಂತ ಅನಿಸಿದರೆ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆಮೇಲೆ ನನಗೂ ಅಷ್ಟೇ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.